ಮುಡಾ ಕೇಸಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರ ಮೇಲೆ ಮನಿ ಲಾಂಡ್ರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೂರ ನಾಲ್ಕು ಪುಟಗಳಲ್ಲಿ ಒಂದು ಆದೇಶವನ್ನು, ಸೂಚನೆಯನ್ನು, ವರದಿಯನ್ನು ಕೊಟ್ಟುಬಿಟ್ಟಿದ್ರು. ಇ ಡಿ ಅಂತ ಇತ್ತಲ್ಲ, ಈ ಅಂದರೆ ನೂರ ನಾಲ್ಕು ಪುಟಗಳಲ್ಲಿ ನಡೆದಿದೆ ಇಲ್ಲಿ ಅಕ್ರಮವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮುಖ್ಯಮಂತ್ರಿಯವರ ಪತ್ನಿ ಹಣವನ್ನು ಕಳಿಸಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇ ಡಿಯವರ ಉಲ್ಲೇಖ ಇದೆಯಲ್ಲ, ಈ ವಿಚಾರಕ್ಕೆ ಮುಖ್ಯಮಂತ್ರಿಗಳು ಕಿಡಿಕಿಡಿಯಾಗಿದ್ದಾರೆ. ಇವತ್ತು ಹೆಸರು ಕೆಡಿಸಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಆಗ್ತಾ ಇದೆ ಇಲ್ಲಿ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ. ಹೆಸರು ಹಾಳು ಮಾಡೋದಷ್ಟೇ ಅವರ ಉದ್ದೇಶ. ಮುಡಾ ಮಾಜಿ ಆಯುಕ್ತ ನಟೇಶ್ಗೆ ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆಯಲ್ಲಪ್ಪ, ಯಾಕೆ ಕೊಡ್ತು? ಮುಡಾದ ಮಾಜಿ ಆಯುಕ್ತ ಅವರು ಆಯಿತು, ಒಂದು ವೇಳೆ ಇದರಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ಳಿ, Prevention of Money Laundering Act ಅಲ್ಲಿ ಬರುತ್ತೆ ಅಂತ ಅಂದ್ಕೊಂಡ್ರೆ, ಮುಡಾದ ಮಾಜಿ ಆಯುಕ್ತ ನಟೇಶ್ಗೆ ಹೈಕೋರ್ಟ್ ತಡೆಯಾಜ್ಞೆ ಕೊಡ್ತಲ್ಲ, ಮನಿ ಲಾಂಡ್ರಿಂಗ್ ನಡೆದು ಬಿಟ್ಟಿದ್ದಿದ್ರೆ ನಟೇಶ್ ಅವರ ವಿರುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇ ಕೊಟ್ಟಿದೆಯಲ್ಲ, ತಡೆ ಯಾಕೆ ಕೊಡ್ತಾ ಇತ್ತು? ತಡೆ ಕೊಡ್ತಾ ಇರಲಿಲ್ಲ. ಓ, ಅಕ್ರಮವಾಗಿ ಹಣ ಇಲ್ಲೆಲ್ಲ ವರ್ಗಾವಣೆ ಆಗಿಬಿಟ್ಟಿದೆ ಅಂತ ಹೇಳಿ ಅವರು ಕೇಸ್ ಮುಂದುವರಿಸಿ ತಡೆ ಕೊಡಬೇಡಿ, ತನಿಖೆ ಮುಂದುವರಿಸಿ ಅಂತ ಹೇಳಬೇಕಾಗಿತ್ತಲ್ವಾ? ಅದು ಮುಡಾದ ಆಯುಕ್ತರೇ, ಮುಡಾದ ಕಮಿಷನರ್ಗೇನೆ ತಡೆಯಾಜ್ಞೆ ಕೊಟ್ಟಿದೆಯಲ್ಲ, ಇಲ್ಲಿ ಯಾಕೆ ಕೊಟ್ಟಿದೆ? ಇ ಡಿ ನಿನ್ನೆ ಬಿಡುಗಡೆ ಮಾಡಿರೋದು ತನಿಖಾ ವರದಿ ಅಲ್ಲವೇ ಅಲ್ಲ, ಏನೇನು ಜಪ್ತಿ ಮಾಡಿಕೊಂಡ್ರು ಅಂತ ಒಂದು ವರದಿ ಇದೆಯೇ ವಿನಃ ಇದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲವೇ ಅಲ್ಲ. ಇದು ಇ ಡಿ ತನಿಖೆ ರಾಜಕೀಯ ಪ್ರೇರಿತ ಅಂತ ಇಡೀ ಜಗತ್ತಿಗೆ ಗೊತ್ತದು. ಮುಡಾ ವಿಚಾರದಲ್ಲಿ ನಾನು ನಮ್ಮ ಕುಟುಂಬ ಯಾವ ತಪ್ಪನ್ನು ಮಾಡೇ ಇಲ್ಲ, ಎಲ್ಲ ಬಿ ಜೆ ಪಿ ಕುತಂತ್ರ ಅಂತ ಮೈಸೂರಲ್ಲಿ ಸಿದ್ದರಾಮಯ್ಯನವರು ಸಿಟ್ಟು ಮಾಡಿಕೊಂಡು ಹೇಳಿದ್ದಾರೆ.
ಪೋರ್ಟಲ್ ರೀ ಅದು ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟ್ ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ.
ಹೆಸರು ಎಲ್ಲ
What is the evidence to show that that there is a money laundering ಆಗಿದೆ ಅನ್ನೋದಕ್ಕೆ ಏನಿದೆ? ನೋಡಿದ್ದೀರಾ ಇದನ್ನ? ಆ, ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರಿಗೇನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿಂಗೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ,
ಹೌದು, ನಟೇಶ್ ಮಾಡಿದ್ದಾರೆ, ಹೌದು, ಸ್ಟೇ ಕೊಟ್ಟಿದ್ದಾರೆ, ಹೌದು. ಅವರು ಮಾಡಿರೋದು ತಪ್ಪು, ಹಲೋ ಆಗಿದೆ, ಹಲೋ ಆಗಿದೆ, ಇವತ್ತು ತಪ್ಪು ಅಂತಲೂ ಆಗಿದೆ, ಹೌದು ಆಗಿದೆ.
ಅವನ ಪೆಟಿಷನ್ ಅಲೋ ಆಗಿದೆ, ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ, ಹ? ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ.
ಓಕೆ,
ಯಾರು ಹೇಳಿರೋದು ಅದನ್ನ? ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿ, ಅದೇ ಕೇಸಲ್ಲೇ ಹೇಳಿರೋ.
ಆ ಮತ್ತೆ ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? For the entire case is it not applicable? Natesha commissioner ಆಗಿದ್ದವನು, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನ ಮನೆ ಸಿ ಸರ್ಚ್ ಮಾಡಿದ್ದು. ಆ,